ವೇದಿಕೆ ಮೇಲಿರುವಂತ ನಮ್ಮ ಪಕ್ಷದ ಹಿರಿಯ ಮುಖಂಡರಲ್ಲಿ ಒಬ್ಬರಾದಂಥ, ಮೊದಲಿನಿಂದಲೂ ನನ್ನ ಆತ್ಮೀಯ ಸ್ನೇಹಿತರಾದಂಥ, ಹಿಂದೂ ಹುಲಿ ಅಂತ ಹೆಸರು ಪಡೆದಂತ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರೇ, ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರೇ, ಸಂಕನೂರ್ ಅವರೇ, ಯಾರು ತಪ್ಪು ತಿಳ್ಕೊಬೇಡ್ರಿ, ಟೈಮ್ ಬಹಳ ಕಮ್ಮಿ ಅದ. ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಮೊರಬ ಜಿಲ್ಲಾ ಪಂಚಾಯಿತಿಯ ನನ್ನೆಲ್ಲ ಆತ್ಮೀಯ ಸಹೋದರ ಸಹೋದರಿಯರೇ, ನಾನು ನಿಮ್ಮ ಮುಂದೆ ಬಹಳ ಇವತ್ತು ಭಾಷಣ ಮಾಡೋದಿಲ್ಲ, ಯಾಕಂದ್ರೆ ನಾವು ಲೇಟ್ ಬಂದೀವಿ ಇಲ್ಲಿ. ನಾವಿಲ್ಲಿ ಬಂದ ಬರ್ತಿರ್ತೀವಿ, ಬಸವನಗೌಡರು ಮಾತನಾಡ್ತಾರೆ. ನಾವು ಒಂದೇ ಮಾತು ಹೇಳ್ತೇನೆ ನಿಮಗೆ, ಕಳೆದ 10 ವರ್ಷಗಳಲ್ಲಿ ನರೇಂದ್ರ ಮೋದಿ ಸರ್ಕಾರ ಈ ದೇಶದಲ್ಲಿ ಪರಿವರ್ತನೆಯನ್ನ, ಬಹುದೊಡ್ಡ ಪರಿವರ್ತನೆಯನ್ನ ತರುವ ಪ್ರಯತ್ನವನ್ನ ಮಾಡಿ ಬಹಳ ದೊಡ್ಡ ಹೆಜ್ಜೆಯನ್ನ ಇಟ್ಟಿದೆ. ಅನೇಕ ಸ್ಕೀಮ್ಗಳನ್ನ ಕೊಟ್ಟು ನಾವು ಇವತ್ತು ಜನರನ್ನ ಸ್ವಾವಲಂಬಿಯನ್ನಾಗಿ ಮಾಡುವ ಪ್ರಯತ್ನವನ್ನ ಮಾಡ್ತಾ ಇದ್ರೆ congress ಪಾರ್ಟಿ ಸ್ಕೀಮ್ ಕೊಟ್ಟಿದೆ. ಏನ್ ಸ್ಕೀಮು? 2000 ರೂಪಾಯಿ ಕೊಡ್ತಾರ, ನಿಮ್ಮ ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ, 10 ರೂಪಾಯಿ ಪಹಣಿ ಪತ್ರಿಕೆ ಎಷ್ಟು ಮಾಡ್ಯಾರ? 25, 20 ರೂಪಾಯಿ ಬಾಂಡ್ ಪೇಪರು, 100 ರೂಪಾಯಿ ಬಾಂಡ್ ಪೇಪರು, 500 ರೂಪಾಯಿ. ಇದೆಷ್ಟೆಲ್ಲ ಮಾಡಿ ಬಸ್ ರೇಟ್ ಜಾಸ್ತಿ ಮಾಡ್ಯಾರ. ನಿಮ್ಮ ಮನೆಯವರಿಗೆ ಫ್ರೀ, ನಿಮ್ಮ ಹೆಣ್ಮಕ್ಳಿಗೆ, ನಿಮಗೆ ಡಬಲ್. ಈ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡಿ ಇವತ್ತು ನಿಮ್ ಕಡೆಯಿಂದ 10-11 ಸಾವಿರ ರೂಪಾಯಿ ಕಲೆಕ್ಟ್ ಮಾಡ್ತಾರೆ. ಎಲ್ಲ ಲೆಕ್ಕ ತೆಗೆದ್ರೆ ಬೀರು, ಬ್ರ್ಯಾಂಡಿ ಅವು ಎಲ್ಲ ಜಾಸ್ತಿ ಆಗ್ಯಾವ, ಹಾಲು ಜಾಸ್ತಿ ಆಗೈತೆ, ನಿಮ್ TC ಹಾಕ್ಲಿಕ್ಕೆ ದುಡ್ಡು ಜಾಸ್ತಿ ಆಗೈತೆ. ಇದನ್ನೆಲ್ಲ ಮಾಡಿ 2000 ರೂಪಾಯಿ ಕೊಟ್ಟಿದ್ದೇವೆ, 2000 ರೂಪಾಯಿ ಕೊಟ್ಟಿದ್ದೇವೆ. ಇನ್ನೊಂದು ಭರವಸೆ ಕೊಟ್ಟಿದ್ರು, ಏನು? 10 ಕೆಜಿ ಅಕ್ಕಿ ಬೇಕಾ ಬೇಡವಾ, ಬೇಕಾ ಬೇಡವಾ? ಒಂದು ಕಾಳು ಅಕ್ಕಿ ಕೊಟ್ಟಿಲ್ಲ ಇವರು. ಆದ್ದರಿಂದ ಸುಳ್ಳು ಹೇಳುವ congress ಪಾರ್ಟಿಗೆ ಬುದ್ಧಿ ಕಲಿಸಬೇಕು ಅನ್ನೋದರ ಜೊತೆಗೆ ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ಏನ್ ನಡೆಯುತ್ತೆ, ದೇಶದಲ್ಲಿ ಎಲ್ಲ ಕಡೆ ಟೆರರಿಸ್ಟ್ ಆಕ್ಟಿವಿಟಿಗಳು ಬಂದಾಗ ಇವರ ಎಡಬಿಡಂಗಿತನದಿಂದ ಕರ್ನಾಟಕದಲ್ಲಿ ರಾಮೇಶ್ವರ ಕೆಫೆ ಬ್ಲಾಸ್ಟ್ ಆಯ್ತು. ಏನ್ ಹೇಳಿದ್ರು? ಅವರ ಹೆಸರು ಹೇಳಲಿಕ್ಕೂ ತಯಾರಿಲ್ಲ ಅವರು. ಸಿಲಿಂಡರ್ ಬ್ಲಾಸ್ಟ್ ಆಯ್ತು ಅಂತ ಹೇಳಿದ್ರು. ಇನ್ನೊಬ್ಬ ಬಂದು ಹೇಳ್ತಾನೆ, ಎರಡು ಹೋಟೆಲ್ ಅವರು ಕಾಂಪಿಟೇಷನ್ ಇತ್ತು, ಅದಕ್ಕೆ ಇನ್ನೊಬ್ಬ ಬಾಂಬ್ ಹರ್ಷನ್ ಅಂತ ಹೇಳ್ತಾರೆ. ಟೈಗರ್ ಕನ್ಸರ್ವೇಷನ್ ಅಂದ್ರೆ ಹುಲಿ ಉಳಿಸುವ ಒಂದು ಅಥಾರಿಟಿ ಅದ, ಅವ್ರ ಕಡೆ ಸರ್ಟಿಫಿಕೇಟ್ ಹೋದ, ಅವ್ರಿಗೂ ಮಾತಾಡಿ ನಾನು ಅಲ್ಲೆಲ್ಲ ಮಾತಾಡಿ ಕರ್ನಾಟಕ ಸರ್ಕಾರದಿಂದ ಸ್ಪಷ್ಟೀಕರಣ ಕೇಳಿದ್ರು, ಇವರು ತಡ ಮಾಡಿದ್ರು, ಅದನ್ನು ಕೊಡ್ಲಿಕ್ಕೆ ಹೇಳಿದೆ. ನಾವು ಎಲ್ಲವನ್ನೂ ಮಾಡಿದ್ದೇವೆ. ನಿಮ್ಮ ಸೋನಿಯಾ ಗಾಂಧಿ ಒಂದು ಹನಿ ನೀರನ್ನ ಕರ್ನಾಟಕ ಕೊಡುದಿಲ್ಲ ಅಂತ ಹೇಳಿದ್ರು, ಅದಕ್ಕೆ ನೀವು ಟ್ರಿಬ್ಯುನಲ್ ಕುಡಿಯೋ ನೀರೆಲ್ಲ ಕೊಟ್ರಿ, ನಮಗೆ ಮಾತಾಡ್ತೀರಿ ನೀವು. ನಾನು ನಿಮಗೆ ಹೇಳ್ತೇನೆ ಸ್ನೇಹಿತರೆ, ನಾನು ಬೊಮ್ಮಾಯಿಯವರು, ಶಂಕರ್ ಪಾಟೀಲ್ರು, ವೇದಿಕೆ ಮೇಲೆ ಕೂತಂತ ಅನೇಕರು, ನಾವು ಸತತವಾಗಿ ಇದಕ್ಕೆ ಹೋರಾಟ ಮಾಡಿದ್ದೇವೆ. ನಿಮ್ಮ ಋಣದಲ್ಲಿ ನಾವಿದ್ದೇವೆ, ನಿಮ್ಮ ಉಪಕಾರದಿಂದ ನಾವು. ನನಗೆ ಅನೇಕರು ಹೇಳ್ತಾರೆ, ಪ್ರಧಾನಮಂತ್ರಿಯವರ ಪಕ್ಕದಲ್ಲಿ ಕೂತಿರ್ತೀರಿ ನೀವು ಅಂತ. ಪ್ರಧಾನಮಂತ್ರಿಯವರ ಪಕ್ಕದಲ್ಲಿ ಕೂತು ಪ್ರಧಾನಮಂತ್ರಿಯವರ ಜೊತೆ ಮೀಟಿಂಗ್ ತಗೋಬೇಕಾದ್ರೆ ನಾನು ನಿಮ್ಮನ್ನ ನೆನೆಸಿ ಕೂಡ್ತೇನೆ ಸ್ನೇಹಿತರೆ, ನಿಮ್ಮ ಉಪಕಾರದಿಂದ ನಾನು ಇಲ್ಲಿದ್ದೇನೆ ಅಂತ ಹೇಳ್ತೇನೆ. ನಿಮ್ಮ ಋಣ ಎಂದೂ ಮರೆಯೋದಿಲ್ಲ ನಾನು. ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂತಹ ಈ ಬಡ ವ್ಯಕ್ತಿಯನ್ನ ಇಟ್ಟು ದೊಡ್ಡವನ ಮಾಡಿದ್ದು ನಿಮ್ಮ ಪಾದ ತೊಳೆದು ನೀರು ಕುಡಿದ್ರು ಅದು ಕಮ್ಮಿ ಅನ್ನೋದು ನನಗೆ ಗೊತ್ತಿದೆ. ಈ ಕಳಸಾ ಬಂಡೂರಿದು ಆ ಫಾರೆಸ್ಟ್ ಕ್ಲಿಯರೆನ್ಸ್ ಮತ್ತು ಟೈಗರ್ ಕ್ಲಿಯರೆನ್ಸ್ ಅನ್ನು ಕೊಡಿಸಿ ಅದರ ಜಾರಿ ಮಾಡುವ ಜವಾಬ್ದಾರಿ ನಂದು. 3-4 ತಿಂಗಳಲ್ಲಿ ಸುಳ್ಳು ಹೇಳುವಂತ ಒಂದು ಹನಿ ನೀರು ಕೊಡುದಿಲ್ಲ ಅಂತ ಸೋನಿಯಾ ಗಾಂಧಿ ಪಾರ್ಟಿಗೆ ಹೋದ ನಂತರ ನೀವು ಬಾಯಿಗೆ ಬಂದಂಗೆ ಮಾತಾಡ್ತೀರಿ. ನಾನು ನಿಮಗೆ ಒಂದು ಭರವಸೆ ಕೊಡ್ತೇನೆ, ಈ ಒಂದು ಜವಾಬ್ದಾರಿ ನಮ್ಮದಿದೆ, ನಾವು ಮಾಡ್ತೀವಿ, ಮಾಡಿಯೇ ನಿಮ್ಮ ಮುಂದೆ ಬರ್ತೀವಿ. ದಯವಿಟ್ಟು ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳಿಕೊಂಡು ಈಗ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾತನಾಡ್ತಾರೆ.
ಭಾರತವನ್ನ ವಿಶ್ವಗುರು ಮಾಡುವುದರ ಜೊತೆಗೆ ವಿಶ್ವ ನಾಯಕರಾದಂತಹ ನರೇಂದ್ರ ಮೋದಿಯವರ ಚುನಾವಣೆ ಇಲ್ಲಿ ನಡೀತಾ ಇದೆ. congress ನವ್ರು ಕೇಳ್ತಾರೆ, 10 ವರ್ಷನಾಗ ಏನ್ ಮಾಡ್ಯಾರ? ನೀವೇನ್ 50 ವರ್ಷಕ್ಕೆ ಕಿಸಿದಿರಪ್ಪ? ನಮ್ಮದು ಬಹಳ ಆದ್ರೆ ಯಾವಾಗ congress ಕ್ಷೇತ್ರ ಒಬ್ರು ಈ ದೇಶದಾಗ ಮೊದಲ ಪ್ರಧಾನಮಂತ್ರಿ ಆದವರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಅದರ ನಂತರ ನರೇಂದ್ರ ಮೋದಿ ಅವರು. ಯಾವ ಆರ್ಥಿಕ ರಾಷ್ಟ್ರಗಳಲ್ಲಿ ಕೊನೆಗಿದ್ದಂತ ಭಾರತ ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತೇಳಿ ಇವತ್ತು ಇಂಗ್ಲೆಂಡ್ ಕರೀತಾರೆ. 200 ವರ್ಷ ನಮ್ಮನ್ನ ಆಡಳಿತ ಮಾಡಿದಂಥವ್ರು ಅವರ 6ನೇ ನಂಬರ್ ತಳ್ಳಿ 5ನೇ ನಂಬರ್ನ ಜಗತ್ತಿನ 5ನೇ ಆರ್ಥಿಕ ಶಕ್ತಿ ಮಾಡಿದ್ದು ನರೇಂದ್ರ ಮೋದಿ ಅವರು. ನೋಡಿ, ನರೇಂದ್ರ ಮೋದಿ ಅವ್ರ ಕಾಲ್ಗುಣ ಹೆಂಗೈತಂದ್ರ, 200 ವರ್ಷ ಆಳಿದಂಥ ಇಂಗ್ಲೆಂಡಿನ ಪ್ರಧಾನಮಂತ್ರಿ ಯಾರು ಇವತ್ತು? ನಮ್ಮ ಹಿಂದೂ. ಅವಾಗ ಅವ್ರು ನಮ್ಗೆ ಆಳಿದ್ರು, ಈಗ ನಾವು ಈಗ ಆಳಕತ್ತೀವಿಲ್ಲ. ಮತ್ತೆ ಏನ್ ಮಾಡ್ಬೇಕ್ರಿ ಸಿದ್ದರಾಮಯ್ಯನವ್ರ? ಹೊಳ್ಳಿ ಮೆಳ್ಳಿ ಹೊಳ್ಳಿ ಮೆಳ್ಳಿ ಮೋದಿಯವರು ಮೋದಿಯವರು, ರಾತ್ರಿ ಸಹಿತ ಮೋದಿ ಹೆಸರು ತಗೊಂಡನೇ ಬಡಗ್ಗನೆ ಎದ್ದು ಕುಂಡಿರ್ತಾ ಕಾಣಿಸ್ತೈತೆ. ನರೇಂದ್ರ ಮೋದಿಯವರು ಇವತ್ತು ನೋಡಿ 14 ವರ್ಷ ಗುಜರಾತದ ಮುಖ್ಯಮಂತ್ರಿಗಳು, ಭಾರತದ 10 ವರ್ಷ ಈ ದೇಶದ ಪ್ರಧಾನಮಂತ್ರಿಗಳು. ಮೊನ್ನೆ ಕಾಶಿಯಲ್ಲಿ ರಾಮನೇಶನ್ ಮಾಡಿದ್ರು. ಅವ್ರ ಆಸ್ತಿ ಎಟ್ಟಪ್ಪ? 2 ಕೋಟಿ 30 ಲಕ್ಷ. ಇಲ್ಲೊಂದಿಬ್ರು ಅದಾರ, ಬಿಳಿ ಫುಲ್ ತೋರ್ಸೋರು. ಅವ ಯಾರು ರಾಮಚಂದ್ರ ತಲ್ಲೆಲ್ಲಿ ಬೆಂಗಳೂರಿನಾಗ ಒಬ್ಬ ಗುಂಡ ಇದ್ದ, ಅವನ ಕೈ ಚಾ ಕಾಫಿ ತಂದು ಕೊಡೋರು, ಸಿಗರೇಟ್ ತಂದು ಕೊಡೋರು. ಮೊನ್ನೆ ಅವ್ರ ಆಸ್ತಿ ಘೋಷಣೆ ಮಾಡ್ಕೊಂಡಾರ ಎಷ್ಟು? ಇಬ್ರು ಹಣ ತಂದು ಕೊಡಿ 2,000 ಕೋಟಿ ರೂಪಾಯಿ. ಅವರು ಪೊಲೀಸ್ ಅಧಿಕಾರಿ ಒಂದು ಪುಸ್ತಕ ಬರ್ದಾರ, ಅದ್ರಾಗ ಹೇಳ್ತಾರ ಅವ್ರು. ಆ ಯಾವ ಅವನು ರಾಮಚಂದ್ರ ಕೈಯಾಗೆ ತಂದು ಕೊಡಂತವ ಕೋತ್ವಾಲ್ ರಾಮಚಂದ್ರ ಇವತ್ತು 2,000 ಕೋಟಿ. ಇದು ಅವರು ಡಿಕ್ಲೇರ್ ಮಾಡ್ಕೊಂಡಿತ್ತು. 10 ಪಟ್ಟರೆ ಹೆಚ್ಚಿದ್ದೇ ಇರ್ತೈತಲ್ಲ, ಎಷ್ಟಾಯ್ತು? 20,000 ಕೋಟಿ ರೂಪಾಯಿ. ಅವ್ರು ಹೇಳ್ತಾರೆ ಪ್ರಧಾನಮಂತ್ರಿಗಳು 10 ಲಕ್ಷ ರೂಪಾಯಿ ಕೋಟ್ ಹಾಕೋತಾರಂತೆ. ಏನು ಇಂಗ್ಲೆಂಡ್ಗೆ ಅಮೇರಿಕಕ್ಕೆ ರಷ್ಯಾಕ್ಕೆ ಹೋದ್ರೆ ಹರಕ ಅಂಗಿ ಹಾಕೊಂಡು ಹೋಗ್ಬೇಕನ್ನ? ನಮ್ಮ ರಾಹುಲ್ ಗಾಂಧಿ ತೋರಿಸಿದ ಅದಂತೂ ಗ್ರೇಟ್ ಸೈಂಟಿಸ್ಟ್, ಅವ್ರು ಜಗತ್ನಾಗ ಯಾರೂ ಇಲ್ಲ. ಯಾಸೆ ಅಲು ಡಾಲ್ನೆ ಕಾ ಯಾ ಸೋನಾ ನಿಕ್ಲೆ ಬಾರೆ ಬರ್ತಾರೆ. ಹಾಗೆ ಬರ್ತಿದ್ರು 50 ವರ್ಷದಿಂದ ನಮ್ಮವ್ರು ಎಲ್ಲ ಶ್ರೀಮಂತರಾಗಿ ಎಲ್ಲ ತಲಬಾಗ್ಲಿಕ್ಕೆಲ್ಲ ಬಂಗಾರ ತಗೊಂಡು ಹೊಡಿತಿದ್ರು. ಅವರೇ ಕಟ್ಟಿಗೆ ಬಾಗಿಲ ಕಟ್ತಿದ್ರು. ಅದಕ್ಕೇನು ಮೊದಲು ಇಲ್ಲೈತೋ ತೊಡಗೈತೋ ಗೊತ್ತಾಗ್ತದೆ. ಅಂತ ಪ್ರಧಾನಮಂತ್ರಿ ಮಾಡ್ತೀರಿ? ಸಿದ್ದರಾಮಯ್ಯನ ಡಿ ಕೆ ಶಿವಕುಮಾರ್ ಮಾತು ಕೇಳೋಂಥವ್ರು ಮಾಡ್ಲಕ್ಕ ನೀವು ತಯಾರದಿರ? ನಿಂದ್ರಿಸೋದೇ 230 ನಿಂದ್ರಿಸ್ಯಾರ ಗಿರಾಕಿಗಳು. 278 ಸರಳ ಬಹುಮತ ಬೇಕಲ್ಲ, ಅದನ್ನೂ ಇಲ್ಲ. ನಿತೀಶ್ ಕುಮಾರ್ ಅಂತ ರಾತ್ರಿ ಬಾರಾಕನೆ ಅದು ಬಿಟ್ಟು ಈ ಕಡೆ ಬಂದ್ಬಿಟ್ರು. ಆ ಮಮತಾ ಬ್ಯಾನರ್ಜಿ ಅದಾಳಲ್ಲ, ಹಂಬ ಹಂಬ ಹುಂಬ ಹುಂಬ ಬೊಂಬ ಬೊಂಬ.
ಅದು ಏನು ಹಿಂಗೆ ಸ್ಟೇಜ್ ಮ್ಯಾಗ ಆ ಕಡೆ ಹೋಗ್ತಾಳೆ, ಈ ಕಡೆ ಬರ್ತಾಳೆ, ಆ ಕಡೆ ಹೋಗ್ತಾಳೆ. ಆಕೆ ಆ ಹೆಣ್ಮಕ್ಳು ಹೇಳಿದ್ರು congress ಒಂದು ಸೀಟ್ ಬಿಟ್ಟು ಕೊಡೋದಿಲ್ಲ ಅಂತ ಎಲ್ಲ ಅರೇ ನಿಂದಿಸ್ಬಿಟ್ರು. ಬಂಧುಗಳೇ, ಇವತ್ತು ಚೆಂಬು ತೋರ್ಸ್ಲಕತ್ತಾರೆ ಯಾರೋ congress ನವರು. ಮುಂಜಾನೆ ಪತ್ರಕರ್ತರು ಕೇಳಿದ್ರು, ಚೆಂಬು ಮುಂದಿಟ್ಟುಕೊಂಡೆ ಪತ್ರಿಕಾಗೋಷ್ಠಿ ಮಾಡಿದ್ರತ್ತ ಯಾರೋ ಅವ್ರು ಇನ್ಚಾರ್ಜ್ ಅದಾರಲ್ಲ, ಕಲೆಕ್ಷನ್ ಮಾಸ್ಟರ್ ಸುರ್ಜೇವಾಲ ಚಂಬು ಎದಕ್ಕೆ ತೋರ್ಸ್ಲಾಕತ್ತಾರಪ್ಪ ಅಂದ್ರ, ಮೂರನೇ ಬಾರಿ ಮೋದಿಯವರು ಆದ್ರಂದ್ರ congress ನವ್ರ ಕೈಗೆ ಎಲ್ಲ ಚಂಬು ಕೊಡ್ತಾರ. ಚಂಬು ತಗೊಂಡು ಯಾಕಡೆ ಹೋಗ್ತೀವಿ ನಾವು? ಹೊರಗಡೆ ಹೋಗ್ಲಕ್ಕಾಗೋದಿಲ್ಲ. ಮೋದಿಯವ್ರ ಶೌಚಾಲಯನ ಕಟ್ಟಿಬಿಟ್ಟಾರ, ಏನ್ ಮಾಡೋದು? ಇವತ್ತು ಅವ್ರಿಗೆ ಏನಾಗಿದೆ, ಅವರಿಗೆ ಕಣ್ಣು ಕಾಣಿಸಲಾಗೈತೆ. ದೇಶ ಎಷ್ಟು ಬದಲಾವಣೆ ಆಗಿದೆ. ಧಾರವಾಡ ಲೋಕಸಭೆಯಲ್ಲಿ ಎಷ್ಟು ಗ್ಯಾಸ್ ಕೊಟ್ಟರು, ಎಷ್ಟು ಇವತ್ತು ಆಯುಷ್ಮಾನ್ ಭಾರತ ಕಾರ್ಡ್ ಬಂದು, ಎಷ್ಟು ಮಂದಿ ಪೆನ್ಷನ್ ಬಂದು, ಅಟಲ್ ಪೆನ್ಷನ್ ಇರ್ಬೋದು, ನೂರಾರು ಯೋಜನೆಗಳ ಕೆಳಗ ಆಯುಷ್ಮಾನ್ ಭಾರತ 5 ಲಕ್ಷ ರೂಪಾಯಿ ಕಾರ್ಡು. ಇವತ್ತು ಕರೋನಾ ಟೈಮ್ನಾಗ 220 ಕೋಟಿ ಜನರಿಗೆ 220 ಕೋಟಿ ಡೋಸ್ ಪುಕ್ಕಟ್ಟಿಯಾಗಿ. ನಾ ಕೇಳಿದೆ ಮೊನ್ನೆ ಅಮೇರಿಕಾದಾಗ 50,000 ರೂಪಾಯಿ, ಇಂಗ್ಲೆಂಡ್ನಾಗ 35,000, ಒಂದು ರಷ್ಯಾದ ಒಂದು ಡೋಸ್ ಬಂದಿತ್ತು ವ್ಯಾಕ್ಸಿನೇಷನ್. ನಮ್ಮ ಬಿಜಾಪುರ ಹೇಳ್ತೀವಿ 1.5 ಲಕ್ಷ. ಯಾರ್ಯಾರು ನೀವು 1 ರೂಪಾಯಿ ಕೊಟ್ಟು ನೀವು ಹಾಕೊಂಡಿರೇನು? ಎಲ್ಲ ಪುಕ್ಕಟ್ ಹಾಕ್ಯಾರ ಎಲ್ಲರೂ. ಇದೇ ಸಿದ್ದರಾಮಯ್ಯನವರು, DK Shivakumar ಏನು ಹೇಳಿದ್ರು? ಅವು ಹಾಕೋಬೇಡ್ರಿ ಮೋದಿ ವ್ಯಾಕ್ಸಿನೇಷನ್, ಅದು ಹಾಕೊಂಡ್ರೆ ಗಂಡಸ್ತನ ಹೋಗ್ತದ, ಮಕ್ಕಳಾಗೋದಿಲ್ಲ. ನಿಮ್ಗ ಎಷ್ಟು ದೊಡ್ಡ ನೀಚತನ ಇದು. ಒಂದು ವೇಳೆ ನೀವು ವ್ಯಾಕ್ಸಿನೇಷನ್ ಅವ್ರ ಮಾತು ಕೇಳಿ ಹಾಕೊಂಡಿರ್ಲಿಲ್ಲ ಅಂದ್ರೆ ಏನಾಗ್ತಿತ್ತು? ಹಿಂದಕ್ಕೆ ನಮ್ಮ ಹಿರಿಯರು ನಮ್ಮ ಬಿಜಾಪುರನಾಗ ಹೇಳ್ತಿದ್ರು, ಪ್ಲೇಗ್ ಅಂತ ಬಂದಿತ್ತವಾಗ. ಒಂದು ಒಯ್ದು ಹೆಣ ಇಟ್ಟು ಬರೆದ್ರೆ ಮತ್ತೊಂದು ಊರಾಗ ಹೆಣ ತಯಾರಾಗ್ತಿತ್ತು. ಅದು ಇದ್ರಂದು ಜನತೆ ಅಂದ್ ಒಂದು ಇಲಿ ಬಿತ್ತಂದ್ರೆ ಇಡೀ ಮನಿ ಖಾಲಿ ಮಾಡ್ತಿದ್ರು. ಅವ್ರು 15-20 ವರ್ಷ ಬೇಕಾಯ್ತು ಆ ಒಂದು ಇದು ಬರ್ಬೇಕಾದ್ರೆ ಭಾರತಕ್ಕೆ. ಆದರೆ ನರೇಂದ್ರ ಮೋದಿಯವರು ಅಮೆರಿಕ, ರಷ್ಯಾ, ಜಪಾನ್, ಜರ್ಮನ್ ಸಮಾನವಾಗಿ ಇವತ್ತು ವ್ಯಾಕ್ಸಿನೇಷನ್ ಕಂಡುಹಿಡಿದು ವಿದೇಶಿಗಳಿಗೆ ಸಹಿತ ಇವತ್ತು ನಮ್ಮ ವ್ಯಾಕ್ಸಿನ್ ಕೊಡುವಂತ ಒಂದು ವ್ಯವಸ್ಥೆ ಆಯ್ತು.
ಅವರು ಮನವಿ ಪತ್ರ ತೋಲಕ್ ಹೋದರು. ಆ ಮನವಿ ಪತ್ರದಾಗ ಏನ್ ಬರ್ದಿದ್ರು ಅಂದ್ರ, ಕರ್ನಾಟಕ ರಾಜ್ಯದ ಬೊಕ್ಕಸಕ್ಕೆ 32,000ದಿಂದ 35,000 ಕೋಟಿ ನಾವು ಎಕ್ಸೈಸ್ ತುಂಬ್ತೀವಿ, ಅದಕ್ಕೆ ಸಮಾಜನಾಗ ನಮ್ಮನ್ನ ಅತ್ಯಂತ ಗೌರವದಿಂದ ಕಾಣಬೇಕು. ನಂಬರ್ 1. ನಂಬರ್ 2, ನಾವು ಬಾರಿಗೆ ಹೋದಾಗ ಶೇಂಗಾ ಮತ್ತು ಚಿಪ್ಸ್ ಅನ್ನ ಪುಕ್ಕಟೆಯಾಗಿ ಕೊಡಬೇಕು. ನಮಗೆ ಸಪ್ಲೈ ಮಾಡುವ ಅಲ್ಲಿಯ ಏನ ದೊಡ್ಡ ದೊಡ್ಡ ಸ್ಟಾರ್ ವೇಟರ್ ಅಂದ್ರೆ ಅದು ಈಗ ಕ್ಯಾಪ್ಟನ್ ಗಿಪ್ಟನ್ ಅಂತಾರೆ, ಈಗ ಸ್ವಲ್ಪ ಚೇಂಜ್ ಆಗೈತೆ. ಅವರು ಬಂದು respected sir what you want ಅಂತ ಕೇಳಬೇಕು. ಮುಂದೆ ಐದನೇ ಬೇಡಿಕೆ ಬಹಳ ಭಾರಿ ಐತೆ. ನಾವು ಹೆಚ್ಚು ಕುಡಿದು ನಿಶೆ ಹೆಚ್ಚಾದರೆ ಪೊಲೀಸರು ನಾವು ಗಟರ್ನಲ್ಲಿ ಬಿದ್ದಿದ್ರೆ ಅಥವಾ ರಸ್ತೆಯಲ್ಲಿ ಬಿದ್ದಿದ್ರೆ ಪೊಲೀಸರು ಬಂದು ನಮ್ಮನ್ನು ಎಬ್ಬಿಸಿ ಒಂದು ಸೆಲ್ಯೂಟ್ ಕೊಟ್ಟು ನಮ್ಮ ಮನೆಗೆ ಗೌರವಯುತವಾಗಿ ಬಿಡಬೇಕು. ಪಾಪ ಹೌದು, ಅವರು ದಿವಸ 50 ರೂಪಾಯಿ ರೇಟ್ ಹೆಚ್ಚು ಮಾಡ್ಯಾರ. ಅವ್ರದ್ದು ಏನ್ ಅನ್ಯಾಯ ಐತಿ? 50 ರೂಪಾಯಿ ದಿವಸಕ್ಕೆ ಹೆಚ್ಚಾಯ್ತಂದ್ರೆ ತಿಂಗಳಿಗೆ ಎಷ್ಟಾಯ್ತು? 1500 ರೂಪಾಯಿ ಆಯ್ತಾ? ಪಾಪ ಹೆಣ್ಮಕ್ಳು 2000 1500 ಇಲ್ಲಿ ಕಟ್ಟಾಯ್ತು. ಕರೆಂಟ್ ಬಿಲ್ನಾಗ 750 ರೂಪಾಯಿ ಕಟ್ಟಾಯ್ತು. ಮತ್ತೆ ಕೊಟ್ಟಿದ್ದೇನು ಸಿದ್ದರಾಮಣ್ಣ? ನಿಮ್ಮದೇ ತಗೊಂಡು ನಿನ್ನ ಉಳಿಸ್ಕೊಂಡ. ಇಂಥ ಸ್ಕೀಮುಗಳಿಂದ ಇದು ಬಂದ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ದೇಶನಾಗ ಹೇಳ್ತಾನ ನಮ್ಮ ರಾಹುಲ್ ಗಾಂಧಿ, ಎಲ್ಲ ಹೆಣ್ಮಕ್ಳು 1 ಲಕ್ಷ ಕೊಟ್ಟು ಬಿಡ್ತಾ ಅಂತ. ನಮ್ಮ ದೇಶದ ಬಜೆಟ್ ಎಷ್ಟೈತೆ ಸರ? ನೋಡ್ರಿ, 37 ಲಕ್ಷ ಕೋಟಿ ನಮ್ಮ ದೇಶದ ಬಜೆಟ್. 65 ಕೋಟಿ ಹೆಣ್ಮಕ್ಳು ಅದಾರ, 50% ಅದಾರ ನಮ್ಮ ದೇಶನಾಗ್ರಿ. ಹಾ ರೀ, ಒಬ್ರಿಗೆ 1 ಲಕ್ಷ ಅಂದ್ರೆ ಎಷ್ಟಾಯ್ತು? 67 ಲಕ್ಷ ಕೋಟಿ ಆಯ್ತು. ಉಳ್ಕಿದ ರೊಕ್ಕ ಏನು ಬಟಾಟಿದಂತ ತೆಗಿತಾನೆ? ಹಾ, ಈ ಮೊದಲಿಗೆ ಏನು ಸಂಬಂಧ ಇಲ್ಲ. ಮೊನ್ನೆ ಹೇಳ್ತಾರ, ನಾವು ಎಲ್ಲರ ಆಸ್ತಿಯನ್ನು ಸ್ಕ್ರೀನಿಂಗ್ ಮಾಡ್ತೀವಿ, ಸ್ಕ್ಯಾನಿಂಗ್ ಮಾಡ್ತೀವಿ. ಸಬ್ಕ ಹಮ್ ಪ್ರಾಪರ್ಟಿ ಸ್ಕ್ರೀನಿಂಗ್ ಕರೆಂಗೆ, ಸ್ಕ್ಯಾನಿಂಗ್ ಕರೆಂಗೆ, ಸರ್ವೆ ಕರೆಂಗೆ. ಮುಂದೆ ಕೇಳ್ರಿ, ನೀವೆಲ್ಲ ಏನಾದ್ರಿ ಜಮೀನ್ದಾರು, ನೀವೆಲ್ಲ ಏನೋ ಒಂದು ಮನಿ ಕಟ್ಕೊಂಡ್ರಿ, ಒಂದು 10 ಎಕರೆ ಹೊಲ ಐತಿ, ಒಂದ್ ಮನ್ಯಾಗ ಒಂದ್ 50 ತೊಲಿ ಬಂಗಾರ ಐತಿ, ಒಂದ್ 2 ಮೋಟರ್ ಸೈಕಲ್ ಕಾರ್ ಮಾಡಿರಿ ತಿಳ್ಕೊಂಡು, ನಮ್ಮ ಮನ್ಯಾಗ ಪಿತ್ರಾರ್ಜಿತ ಆಸ್ತಿ ಯಾರಿಗೆ ಹೋಗ್ತದ? ನಮ್ಮ ಮಕ್ಕಳಿಗೆ ಹೋಗ್ತೈತಿಲ್ಲ. ಹೋದ್ಕೊಳ್ಳೇನೆ ಮರಣ ಉತ್ತಾರಿ ಕೊಡ್ತೀವಿ, ತಲಾಟಿ ಬಲ್ಲಿ ಹೋಗ್ತೀವಿ, ಅವೆಲ್ಲ ಇವರ ಮಕ್ಕಳಾದಂತ ಇಂಥವ್ರು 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 ವಗೈರೆ ವಗೈರೆ ಬರೆದು ಉತ್ತಾರೆ ಕೊಡ್ತಾರ. ಈಗೆಲ್ಲ ಕಂಪ್ಯೂಟರ್ ಆಗ್ಯಾಬಿಡ.
ಈಗ ಇವರೊಂದು ಕಾಯ್ದೆ ತರೋದಾರೆ, ನಿಮ್ಮ ಆಸ್ತಿ ತಂದೆಯಿಂದ ನಿಮಗೆ ವರ್ಗಾವಣೆ ಆಗುವಾಗ 55% ಅನ್ನ ಸರ್ಕಾರಕ್ಕೆ ನೀವು ಬಿಟ್ಟು ಕೊಡಬೇಕು. 10 ಎಕರೆ ನಿಮ್ ಜಮೀನು ಐತಂದ್ರೆ 5.5 ಎಕರೆ ಸರ್ಕಾರ ತಗೋತದ. 10 ತೊಲಿ ಬಂಗಾರ ಇತ್ತಂದ್ರೆ 5.5 ತೊಲಿ, 2 ಮನಿ ಇತ್ತಂದ್ರೆ 1 ಮನಿ ಸರ್ಕಾರ ತಗೋತದ. ಯಾರಿಗೆ ಕೊಡ್ತಾರ ಗೊತ್ತತನ? ಸಾಬರಿಗೆ. ಅವರು ಇದು ಗುರ್ತಾದ ಕೂಡಲೇ ಇವತ್ತು ಬೆಂಗಳೂರಿನಾಗ ಪಾಳಿ ಹಚ್ಚಿ ಊಟ ಹಾಕ್ಯಾರ. ನೀವು ಊಟ ಮಾಡಿ ಮಕ್ಕೋತೀರಿ ಮನ್ಯಾಗ. ಇಲೆಕ್ಷನ್ ಬಂದು ಯಾರಿಗೆ ಹಾಕಿದ್ರೆ ಏನಾಗೋದೈತ್ರಿ? ನಮ್ಮ ಮನಿ ಕಸ ನಾವು, ಹೆಂಡ ಕಸ ನಾವೇ ಮಾಡ್ಬೇಕಲ್ಲ. ಮತ್ತೇನು ಶಂಕರ್ ಪಾಟೀಲ ನಾನು ಬಂದ್ ಮಾಡ್ಬೇಕೇನು? ಏನೇನು ರಾಹುಲ್ ಗಾಂಧಿ ಬಂದ್ ಮಾಡ್ತಾನ? 55% ಇವತ್ತ ಸರ್ಕಾರ ಅದನ್ನ ಹಿಂದಕ್ಕೆ ಹೇಳ್ತಿದ್ರಲ್ಲ, ಈ ಹಿಂದಕ್ಕೊಂದು ಕಾನೂನು ತೆಗೆದ್ರೆ ಹಂಗ ರಾಷ್ಟ್ರೀಕರಣ ಮಾಡ್ದಂಗ ತಗೋತಾರೆ. ನರೇಂದ್ರ ಮೋದಿ ಅವ್ರಿಗೇನೋ ಉಪಕಾರ ಮಾಡ್ತೀನಿ ಅಂತ ನೀವು ಓಟ್ ಹಾಕೋದಲ್ಲ, ನಿಮ್ಮ ಮನೆ ಉಳಿದ ಸಲುವಾಗಿ ನಾವು ದೇಶ ಓಟ್ ಹಾಕ್ಬೇಕಾಯ್ತು. ಭಾರತ ಉಳಿಬೇಕಿಲ್ಲ. 2047ಕ್ಕೆ ಭಾರತವನ್ನು ಇಸ್ಲಾಂ ರಾಷ್ಟ್ರ ಮಾಡ್ತೀನಿ ಅಂತಾರೆ. 10 ವರ್ಷದಲ್ಲಿ ಭಾರತದ ಇಷ್ಟೊಂದು ಉತ್ತುಂಗ ಸ್ಥಿತಿ ನೋಡಿ. ಮೊದಲು ಮನಮೋಹನ್ ಸಿಂಗ್ ನಿಂತ್ರ ದಂಡ್ಯಾಗ ನಿಂದಿರ್ತಿದ್ದ ಹಿಂಗ. ಈಗ ನಮ್ ನರೇಂದ್ರ ಮೋದಿ ಎಲ್ಲಿ ನಿಂದಿರ್ತಾರ? ಸೆಂಟರ್ನಾಗ ಅಮೆರಿಕಾದ ಅಧ್ಯಕ್ಷ ಈ ಕಡೆ ಇರ್ತಾನ, ಈ ಕಡೆ ರಷ್ಯಾದ ಅಂತ ನಡ್ಬರ್ಕ. ಹಲೋ ಮೋದಿ, how are you ಅಂತ ಕೇಳ್ತಾರ. ನಮ್ಮ ಮನಮೋಹನ್ ಸಿಂಗ್ ಯಾರು ಕೇಳೋರ ಇದ್ದಿದ್ದಿಲ್ಲ. ಎಲ್ಲರಿಗೂ ರೋಡ್ನಾಗ ಮತ್ತೆ ಹಿಂಗ ಹಿಂಗ್ ಹೋಗ್ತದೆ. ಒಂದು ಹಲ್ಲಿನ ದವಾಖಾನಿಗೆ ಹೋದ ನಮ್ಮ ಮನಮೋಹನ್ ಸಿಂಗ್ರು, ಹಲ್ಲು ಬ್ಯಾನೆ ಆಗೈತತ್ತೆ. ಡಾಕ್ಟರು ಬಂದರು, ನೋಡಿದ್ರು, ಇವ್ರೇನು ಸ್ವಲ್ಪ ಬಾಯಿ ತೆಗಿ ಅಂದ್ರು, ತೆಗಿಲೇ ಇಲ್ಲ. ಅವ್ನು PA ಹೇಳಿದ್ರು, ನೋಡಪ್ಪ ಬಾಯಿ ಇಲ್ಲ, ಒಂದು ನಿಮಿಷ ಮೇಡಮ್ ಪರ್ಮಿಷನ್ ತಗೋತೀನಿ. ಮೇಡಮ್ ಇನ್ನೂ ಅಲ್ಲಿಂದ ಓಕೆ, ಡೆಂಟಲ್ ಓಕೆ ಓಕೆ. ಅವ್ನು ಕ್ಯಾ ಬಂದು ಹೇಳ್ದ ಮನಮೋಹನ್ ಸಿಂಗ್, ಸರ್ ವಾಕ್ ಮೂಗು ಕೊಲೆ ಹೋಗ್ತಾರೆ. ಹಾ ಆಗ್ತವೆ. 10 ವರ್ಷ ಎಂದರೆ ಮಾತಾಡ್ದ ಪುಣ್ಯಾತ್ಮ. ಇವ್ರಿಗಿಟ್ಟು ಚಿಲ್ಲರ ವಿಚಾರಕ್ಕೆ ಬರ ನಮ್ಮ ಪಾರ್ಲಿಮೆಂಟ್ ಮ್ಯಾಗ ಕೂತಂತ ಸಿಂಹದ ಬಗ್ಗೆ ಚರ್ಚೆ ದೇಶನಾಗ. ಏನಂದ್ರೆ ಸಿಂಹ ಬಹಳ ಉಗ್ರ ಐತಿ. ಅದೇ ನೋಡ ಹೆಂಡಿ ತಿಂದ ಕುಬ್ರಂಗಿ ಇರ್ಬೇಕನ್ನೋದು. ಸಿಂಹ ಅಂದ್ರೆ ಶಿವನೇ ಅಲ್ಲ. ಇಲ್ಲ, ಅದು ಭಯಂಕರ ಉಗ್ರ ಮಾಡ್ಯಾರ. congress ನೋಡಿದ್ರು ಯಾವ 500 ವರ್ಷದ ಅಯೋಧ್ಯೆ ರಾಮ ಮಂದಿರ, ನಾನು ಹೋಗಿದ್ದೆ ಡಿಸೆಂಬರ್ 6ಕ್ಕೆ ಅಲ್ಲೇ ಇದ್ದೆ. ಅಯೋಧ್ಯೆ ರಾಮ ಮಂದಿರ 500 ವರ್ಷದ ಒಂದು ಸಂಘರ್ಷ. ಎಷ್ಟೋ ರಾಜ ಮಹಾರಾಜರು ಹೋರಾಟ ಮಾಡಿದ್ರು, ಸಂತರು ಹೋರಾಟ ಮಾಡಿದ್ರು, ಕಾರ್ ಸೇವಕರು ಲಕ್ಷಾಂತರ ಜನರನ್ನ ಬಲಿ ಕೊಟ್ಟರು. ಮುಲಾಯಂ ಸಿಂಗ್ ಯಾದವ್ ಇದ್ದಾಗ ಗೋಳಿಬಾರ್ ಮಾಡಿ ಸರಿಯು ನದಿಯೊಳಗೆ ಎತ್ತೆ ತುಳಿದು ಹೋಗಿದ್ರು. ಎಷ್ಟು ಸತ್ರು ಏನು. ಇವತ್ತೆಂದರೆ ನಾವು ಕಂಡಿದ್ವಿ ಅಯೋಧ್ಯೆ ರಾಮ ಮಂದಿರ ಆಗ್ತದೆ ಅಂತೇಳಿ. ಕಾಶ್ಮೀರದ 370 ಎಂದರ ತೆಗಿಲಕ್ಕ ಸಾಧ್ಯತೆ ಏನಾಯ್ತದ? ಮಹಬೂಬಾ ಮುಫ್ತಿ ಉಮರ್ ಅಬ್ದುಲ್ಲಾ ಒಂದೇ 370 ತೆಗೆದ್ರೆ ಇಡೀ ಜಮ್ಮು ಕಾಶ್ಮೀರದಲ್ಲಿ ಭಾರತದ ಒಂದು ಧ್ವಜನೂ ಇರ್ಲಾರ್ದಂಗೆ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ಜಮ್ಮು ಕಾಶ್ಮೀರದ ಸಣ್ಣ ಸಣ್ಣ ಮಕ್ಕಳ ಕೈಯಾಗ ಭಾರತದ ತ್ರಿವರ್ಣ ಧ್ವಜ ತಗೊಂಡೋತು ಭಾರತ್ ಮಾತಾ ಕಿ ಜೈ ಅಂತ ಇದ್ದಾರೆ ಬಂಧುಗಳೇ. ನೋಡ್ರಿ, ನೋಟ್ ಇದು ಮಾಡಿದ್ರು, ಅಗ್ನಿಪಥ್. ಜನ ಬಹಳ ಈಗ ಬುದ್ಧಿವಂತರದಾರ. ನಾ ಇವತ್ತು ಮುಂಜಾನೆ ಇದ್ರಾಗ ಒಂದು ಸಣ್ಣ ಹುಡುಗ 12 ವರ್ಷದ ಶಿವಾಜಿ ನಾವು ನಾ ಹೇಳ್ದೆ, ಹಿಂಗೆ ಆಸ್ತಿ ನಾಳೆ ಇದು ಮಾಡಿ ಯಾರಿಗೆ ಕೊಡ್ತಾರಂದ್ರೆ ಆ ಹುಡುಗ ಮುಂದೆ ನಿಂತಿದ್ದ ಕುಂದ್ಕೊಳ್ದಾಗ ಸಾವಿರ ಕೊಡ್ತಾರ್ರಿ, ನಮ್ಮೇಲೆ ಕೊಡ್ತಾರ ಅವರು ಸಾವಿರ ಸಲ ಮಾಡಿದ್ರು 12 ವರ್ಷ ಅಂದ್ರೆ ನೀವು ಇಟ್ಟೆಲ್ಲ ದೊಡ್ಡವ್ರು ತಿಳ್ಕೊಬೇಕಲ್ಲ. ಅಗ್ನಿಪಥ್ ಹಳ್ಳಿಯಾಗ ಯಾಕೆ ಪ್ರಧಾನಮಂತ್ರಿ ಮೋದಿಯವರು ಇದನ್ನು ತಗೊಂಡ್ ಬಂದಾರ ಯೋಜನಾ ಅಂದ್ರೆ, 4 ವರ್ಷ ದೇಶದ ಸೇವೆಗಾಗಿ ಮಿಲಿಟರಿಗೆ ಹೋಗೋದು ಯುವಕರು. ಅವರಿಗೆ 4 ವರ್ಷದ ನಂತರ ಸರ್ 25 ಲಕ್ಷನೂ ಅವರಿಗೆ ಹಣ ಬರ್ತದ. 20 ಲಕ್ಷ ತಿಂಗಳ 50,000 ರಿಂದ 60,000 ರೂಪಾಯಿ ಪಗಾರ ಬರ್ತದ. ಆ 4 ವರ್ಷದಾಗ ಏನಾದ್ರೂ ದೇಶದ ಸಲುವಾಗಿ ಹುತಾತ್ಮ ಆದ್ರೆ 54 ಲಕ್ಷ ರೂಪಾಯಿನೂ ಆ ಕುಟುಂಬಕ್ಕೆ ಹಣ ಕೊಡಂತಾರ. ಇದು ಬರೀ ಇಷ್ಟೇ ಅಲ್ಲ, ಅದಕ್ಕಿಂತ ಮುಂದೆ ಐತಿ. ನಮ್ಮ ಹಳ್ಳಿ ಒಳಗೆ ಅವ್ರು 4 ವರ್ಷ ಕೆಲವೊಂದು ಮಂದಿ ಫಿಟ್ ಇದ್ರಂದ್ರೆ ಹಂಗೆ ಕಂಟಿನ್ಯೂ ಆಗ್ತಾರ, ಆಗಲಿಲ್ಲ ಅಂದ್ರೆ ಅವ್ರ ಸರ್ಕಾರಿ ನೌಕರಿ ಒಳಗೂ ಮೀಸಲಾತಿ ಬರ್ತದ. ಹಳ್ಳಿ ಅವ್ರ ಹಳ್ಳಿಗೆ ಬಂದ್ರಂದ್ರ ಏನ್ ದೇಶನಾಗ ನಡೆದೈತಲ್ಲ ಆಂತರಿಕ ಯುದ್ಧ ಒಮ್ಮೆ ಆಗುದೇ. ಇವ್ರು ಒಮ್ಮಿಲ್ಲ ಒಮ್ಮೆ ಗುರು ಅನ್ನೋರು ಈಗ 14-15% ಗುರು ಅತ್ತಾರ ಅವ್ರು. ಇನ್ನು ಹೆಚ್ಚಾದ್ರ ಗುರು ಅನ್ನೋರಿಗೆ ಬರೋಬ್ಬರಿ ಇಡ್ಲಾಕನೇ ಅವತ್ತು ಅಗ್ನಿಪಥ ನಮ್ಮ ನರೇಂದ್ರ ಮೋದಿ ಅವ್ರು ತಂದಾರ. ಅದನ್ನು congress ತೆಗಿತೀನಿ ಅಂತ ಡಿಕ್ಲೇರ್ ಮಾಡ್ಯಾರ. ಒಪ್ತೀರ ಇದನ್ನ? ಮತ್ತು ವಿಶೇಷವಾದ ಕಾನೂನು ತರ್ತೀನಿ ಅಂತ ಹೇಳ್ಯಾರ ಅಲ್ಪಸಂಖ್ಯಾತರಿಗೆ. ನಮ್ದು ಅಟ್ರಾಸಿಟಿ ಹೆಂಗ ದಲಿತರ ಮೇಲೆ ದೌರ್ಜನ್ಯ ಆದ್ರೆ ಇವತ್ತು ಐತಲ್ಲ, ಅದು ಸಾವಿರಾರು ವರ್ಷಗಳ ಒಂದು ದಲಿತರ ಮೇಲಿನ ದೌರ್ಜನ್ಯಕ್ಕೆ ಅಂಬೇಡ್ಕರ್ ಅವ್ರು ತಂದ್ರು. ಅದರಿಂದ ಎಷ್ಟು ಕಡಿಮೆ ಆಗೈತೆ ಅಂದ್ರೆ ಎಲ್ಲಿನೂ ಇವತ್ತು ಎಲ್ಲೋ 1% ಆಗ್ಬೋದು, ನಾ ಇಲ್ಲ ತಿಳಿದಿಲ್ಲ.
ಈ ಕಾನೂನು ಏನಾರ ಮುಸ್ಲಿಮರ ಸಲುವಾಗಿ ವಿಶೇಷ ಕಾನೂನು ತಂದ್ರ ಬರೀ ನೀವು ಕಣ್ಣು ಕಿಸಿದು ನೋಡಿದ್ರೆ ನಿಮ್ಮ ಕೇಸ್ ಆಗ್ತೈತೆ, ಅವ್ರ ಮ್ಯಾಗ ಆಗುದಿಲ್ಲ. ಇದನ್ನು ನೀವೆಲ್ಲರೂ ಎನ್ಕೌಂಟರ್ ಬಂದ್ ಆಗ್ತದೆ. ಬುಲ್ಡೋಜರ್ ಬಾಬಾ, ಹಾ, ಉತ್ತರ ಪ್ರದೇಶನಾಗ ಎಂತ ಅಂತಂತ ಗುಂಡ ಇದ್ರು ಪಾಪ. ಯಾರು ಬೇಕಾದ್ರೂ ಮನಿ ಕಬ್ಜಾ ಮಾಡೋ, ತನ್ನ ಮನಿ ಕಟ್ಟಬೇಕಾದ್ರೆ ಆ ಗುಂಡ ಇಡೀ ಊರ್ನಾಗ ನಮ್ಮ 3-4 ಎಕರೆ ಖಾಲಿ ಮಾಡಿ ಮನಿ ಕಟ್ಟೋದು. ಪಾಪ ದಲಿತರು, ಹಿಂದುಳಿದವರು, ಹಿಂದೂಗಳು ಜೀವನ ಮಾಡ್ಲಿಕ್ಕೆ ಆಗ್ತದಿಲ್ಲ. ಈ ಹಿಂದೂ ಹೆಣ್ಮಕ್ಳು ಕರ್ಕೊಂಡು ಹೋಗಿ ಅವ್ರ ಮಸೀದಿಯೊಳಗೆ ಲಗ್ನ ಆಗ್ತಿದ್ರು. ಇವತ್ತ ಚಲೋ ಇವರು ನರೇಂದ್ರ ಮೋದಿಯವರು ಮುಂದೆ ಬರ್ತಾರ. ನರೇಂದ್ರ ಮೋದಿಯವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸರು ಹೇಳ್ಯಾರ. ಮುಂದೆ ಬರೋರು ಡೋಜರ್ ಬಾಬಾನೇ. ಯಾರು ಬಂಧುಗಳೇ, ಇವತ್ತು ನಮ್ಮ ಸಮಾಜ ನಾವೆಲ್ಲ ಹೋರಾಟ ಮಾಡಿದ್ವಿ ಕೂಡಲ ಸಂಗಮ ನೇತೃತ್ವದ ಸ್ವಾಮಿಗಳ ನೇತೃತ್ವದಲ್ಲಿ. ಮೀಸಲಾತಿ ಸಿಗಬೇಕು, ನಮಗೂ ಸಿಗಬೇಕು. ನಮ್ಮಲ್ಲಿ ಬಡವರು ಅದಾರ, ಪಂಚಮಸಾಲಿಯರಿಗೂ ಬಡವರು ಅದಾರ, ಕುಡೋಕ್ಲಿಗರಿಗೂ ಬಡವರು ಅದಾರ, ಆದಿ ಬಣಿಜರಿಗೂ ಬಡವರು ಅದಾರ, ಜಂಗಮರೊಳಗೂ ಬಡವರು ಅದಾರ. ನಾವು 2Aದಲ್ಲಿರುವಂಥ ಹಾಲಮತ ಗಾಡಿಗೆ ಸಂಬಂಧ ಅಲ್ಲಿ 104 ಜಾತಿ ಅದ, ಅವ್ರಿಗೂ ಅನ್ಯಾಯ ಆಗಿರಬಾರ್ದು. ನಮ್ಮ ಸಮುದಾಯಕ್ಕೂ ನಮ್ಮಲ್ಲಿರುವಂಥ ಬಡವರು ಬಡ ಮಕ್ಕಳಿಗೆ ಶಿಕ್ಷಣದಲ್ಲಿ ಮೀಸಲಾತಿ ಸಿಗಬೇಕು, ಅಲ್ಲಿಂದ ನೌಕರಿಯಲ್ಲಿನೂ ಮೀಸಲಾತಿ ಸಿಗ್ಬೇಕಂತೇಳಿ ನಾವು ದೊಡ್ಡ ಹೋರಾಟ ಪಾದಯಾತ್ರೆ ಮಾಡಿದೀವಿ. ಮಾಡಿದ್ರ ಫಲದಿಂದ ಆಯ್ತು. ಪ್ರಹ್ಲಾದ್ ಜೋಶಿಯವರು, ಶೋಭಾ ಕರಂದ್ಲಾಜೆ ಅವರು, ನಮ್ಮ ಬಸವರಾಜ ಬೊಮ್ಮಾಯಿ ಅವರು, ಬಹಳ ಚರ್ಚೆ ಆಯ್ತು ಅದು. ನಾನು ದಿಲ್ಲಿ ಕರ್ಸಿದ್ರು ಅಮಿತ್ ಶಾ ಅವರು, ನಡ್ಡಾ ಅವರು. ಅವತ್ತೆಲ್ಲ ಪ್ರಹ್ಲಾದ್ ಜೋಶಿ ಅವರು ಎಲ್ಲರೂ ಕೂಡಿ ಒಂದು ಹೊಸ ಸೂತ್ರ ಕಂಡುಹಿಡಿದ್ರು. ಏನೇ ಇವತ್ತು ಮುಸ್ಲಿಮರಿಗೆ 3 ಕಡೆ ರಿಸರ್ವೇಷನ್ ಇತ್ತು. 2Aದಾಗ ಅದಾರೆ, 2Bದಾಗ ಅದಾರ, ಪ್ರವರ್ಗ 1ರಾಗ 10% ಅವರಿಗೆ. ಅವಾಗ ಏನು ಮಾಡಿದ್ರು ಎಲ್ಲ ನಮ್ಮವರು ಟೆಕ್ನಿಕಲಿ ಎಲ್ಲ ವಿಚಾರ ಮಾಡಿ ನಮ್ಗೆ 2D ಅಂತ ಹೇಳಿ ಮಾಡಿ 7% ಕೊಟ್ಟಾರ. ಇಡೀ ಲಿಂಗಾಯತರು ಯಾರು 104 ಈ 2Aದಾಗ ಇಲ್ಲಲ್ಲ ಅವರಿಗೆ, ಅಂದ್ರೆ ಎಲ್ಲರೂ ಬಂದರು. ಪಂಚಮಸಾಲಿ, ವೀರಶೈವ ಪಂಚಮಸಾಲಿ, ಲಿಂಗಾಯತ ಪಂಚಮಸಾಲಿ ಅಂತ ಕ್ಲಿಯರ್ ಬರ್ದದ ಮೊದಲ ಬಾರಿಗೆ. ಲಿಂಗಾಯತ ಆದಿ ಆದಿ ಎಲ್ಲ ಜನಾಂಗ ಜೊತೆ ಮರಾಠ ಸಮಾಜ, ಜೈನ್ ಸಮಾಜ, ಕ್ರಿಶ್ಚಿಯನ್ ಕೂಡಿ ನಮ್ಗೆ 7%, 15% ಏನು 2A ಇತ್ತಲ್ಲ, ಆ ಸಮುದಾಯಗಳಿಗೆ ಯಾವುದೂ ಅನ್ಯಾಯ ಮಾಡಲಾರ್ದನೆ ಇವತ್ತು ನಮಗ ನಮ್ಮ ಸರ್ಕಾರ ಇದ್ದಾಗ ಆಯ್ತು. ಇದೇ ಧಾರವಾಡದಾಗಿನ ಒಬ್ಬ ಅಂಜುಮನೆ ಇಸ್ಲಾಂದವ ಸುಪ್ರೀಂ ಕೋರ್ಟ್ನಾಗ ಇವತ್ತು PIL ಹಾಕ್ಯಾನ. ಇದಕ್ಕೇನು congress MLAಗಳು ಹೇಳ್ತಾರೆ, ಉತ್ತರ ಹೇಳಿ ಇವರೆಲ್ಲ. ಸಿದ್ದರಾಮಯ್ಯ ಮುಂದೆ ಹೋಗಿ ನಿಂತು ಮಾತಾಡೋ ಧೈರ್ಯ ಇಲ್ಲ ಇವರಿಗೆ. ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ಸಿದ್ದರಾಮಯ್ಯವರು ಇವ್ರು ಯಾರಿಗೂ ಅಪಾಯಿಂಟ್ಮೆಂಟ್ ಕೊಡ್ಲಿಲ್ಲ. ಏನ್ರಿ ಸಿದ್ದರಾಮಯ್ಯವ್ರನ್ನ ಹೊಟ್ಟೆ ನಮ್ಗೆ ಮಾತಾಡ್ಸಲಾಗ ಅದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ರು. ನಾ ಕೇಳಿದ್ರೆ ನೀವು ಕೊಡ್ತೀರಿ ಇಲ್ಲ ಹೇಳ್ತಾರೆ. ಇಲ್ರಿ, ನಮ್ಮ ಪಾರ್ಟಿ ಲಿಂಗಾಯತರು ವಿರೋಧಿ ಐತಿ, ಲಿಂಗಾಯತರಂದ್ರೆ ಒಂದು ರೀತಿ ಅವ್ರಿಗೆ ಅಲರ್ಜಿ ಐತಿ, ನಮ್ಮ ಕಡೆ ಆಗೋದಿಲ್ಲ ಅಣ್ಣವ್ರು ಅದು ಖುಲ್ಲ ಹೇಳ. ನಾ ಬೇಕಾದ್ರೆ ಪ್ರಮಾಣ ಮಾಡ್ತೀನಿ ಬಾ ಅಂತ ಹೇಳ್ರಿ. ಯಾವ್ದು ವೀರರಾಣಿ ಕಿತ್ತೂರು ಚೆನ್ನಮ್ಮನ ಮೂರ್ತಿ ಮುಂದೆ ನಾ ಪ್ರಮಾಣ ವಚನ ಮಾಡ್ತೀನಿ. ಒಬ್ಬರೇ ಇವತ್ತು ಒಂದು ವರ್ಷ ಆಯ್ತು ಮೀಸಲಾತಿ ಒಬ್ಬರೇ ವಿಧಾನಸಭೆಗೆ ಯಾರು ಚರ್ಚೆ ಮಾಡಿದ್ರ? ನಮ್ಮ ಪಾರ್ಟಿನ ಅಧಿಕಾರನಾಗಿದ್ರು ನಾವು ಹೋರಾಟ ಮಾಡಿದ್ವಿ. ಬೊಮ್ಮಾಯರ ಮುಂದೆ ಮನೆ ಮುಂದೆ ಉಪವಾಸ ಕೂತೀವಿ. ಅಲ್ಲಿ ನಮ್ಮ ಗುರುಗಳು ಇದ್ರ ಮುಂದೆ ಫ್ರೀಡಮ್ ಪಾರ್ಕ್ ಬಂದಾಗ ಅಲ್ಲಿ ಉಪವಾಸ ಕೂತ್ರು. ಇಷ್ಟೆಲ್ಲ ಹೋರಾಟ ಮಾಡಿ ಇಟ್ಟು ಬಡದಾಡಿ ನಾವು 2D ಕೊಟ್ಟಿವಿ. ಈ ಸರ್ಕಾರ ನಾಳೆ ಇದು ಮುಗಿಲಿದು ಲೋಕಸಭೆ, ಮತ್ತೆ ನರೇಂದ್ರ ಮೋದಿಯವರೇ ಪ್ರಧಾನಮಂತ್ರಿ ಆಗೋರು. ಜಗತ್ತಿನ ಯಾವ ಶಕ್ತಿನೂ ಪ್ರಧಾನಮಂತ್ರಿ ಆಗೋದನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಮ್ಮ ಎಲ್ಲ ಸಮುದಾಯದಾಗ ಹೇಳ್ತೇನೆ, ಯಾರ್ದು ಮಾತು ಕೇಳಬೇಡ್ರಿ, ಇವರೆಲ್ಲ ಸುಮ್ಮನೆ ನಾಟಕ ಕಂಪನಿ ಅದಾರ. ಏ ಬೇಡ, ಪಾಪ ತಕ್ಕೊಂಡಾರ ಯಾಕ ತಕ್ಕೊಂಡವ್ರ ಬಗ್ಗೆ ಮಾತಾಡಬಾರ್ದು, ಪಾಪ ಹತ್ತೈತೆ. ಅವ್ರು ಯಾರನ್ನೂ ಮಾತಾಡೋದು ಬೇಡ. ಒಟ್ಟಾರೆ ಒಬ್ಬೊಬ್ರು ಹೇಳ್ತಾರ ಬಿಜೆಪಿ ನಮ್ಮ ಪಂಚಮಸಾಲಿಗೆ ಟಿಕೆಟ್ ಕೊಟ್ಟಿಲ್ಲ, ಕೊಟ್ಟಾರ ಒಂದು ಕಡೆ. ಮುಂದೆ ಪಂಚಮಸಾಲರನ್ನೇ ಮುಖ್ಯಮಂತ್ರಿ ಮಾಡುವಂತ ನಿರ್ಣಯ ಮಾಡಿದ್ರೆ ಅವಾಗ ಏನ್ ಮಾಡಂಗಿದ್ದೀರಿ? ಬರ್ತದ ಅದನ್ನು ಕಾಲ. ಮುಖ್ಯಮಂತ್ರಿ ಹುದ್ದೆ ಪಡೆದು ಒಂದು MP ticket, ಮುಖ್ಯಮಂತ್ರಿ ಆಗ್ಬೇಕಿಲ್ಲ ನಮ್ಮ ಸಮಾಜದವರು. ಅದಕ್ಕೆ ಬಂದ ಬಳಿಕ ಅಂತ ಕಾಲ ಬರ್ತದೆ, ಅದನ್ನೇನು ತಲೆಗಿಟ್ಟುಕೋಬೇಡ್ರಿ. ಈಗ ಯಾವುದೇ ಜಾತಿ ಮ್ಯಾಗ ನಾವು ಓಟ್ ಹಾಕೋದಿಲ್ಲ. ನಮ್ಮ ದೇಶದ ಸಲುವಾಗಿ, ನಮ್ಮ ಮನಿ ಉಳಿದ್ರ ಸಲುವಾಗಿ ಹಾಕಲಕತ್ತಿ. ನಮ್ಮ ಜಾತಿ ನಿಮ್ಮ ಜಾತಿ ಎಲ್ಲ. ಪ್ರಹ್ಲಾದ್ ಜೋಶಿಯವರು ನಾ ನೋಡೀನಿ, ಒಂದು 3 ಮಂದಿ ನೋಡೀನಿ. ರಾಮಕೃಷ್ಣ ಹೆಗಡೆ ಅವರು ಲಿಂಗಾಯತರ ಪರವಾಗಿ ಯಾವಾಗಲೂ ಗಟ್ಟಿದ್ರು. ಅದ ನಂತರ ಅನಂತ್ ಕುಮಾರ್, ನಾನು ಕೇಂದ್ರ ಮಂತ್ರಿ ಮಾಡಿದ್ರೆ ಅನಂತ್ ಕುಮಾರ್ ಅವಾಗ. ಮುಂದೆ ಪ್ರಹ್ಲಾದ್ ಜೋಶಿಯವರು ಅದು ಬೊಮ್ಮಾಯಿಯವ್ರನ್ನ ಮುಖ್ಯಮಂತ್ರಿ ಮಾಡಿದಾಗಲಿ ಇಲ್ಲಿ ಎಲ್ಲರಿಗೂ ನಮ್ಮ ಸಮಾಜದ ಎಲ್ಲಾ ಶಾಸಕರಿಗೆ ಅಭ್ಯರ್ಥಿಗಳಿಗೆ ಗಟ್ಟಿಯಾಗಿ ನಿಂತವ್ರು ಯಾರಪ್ಪ ಲಿಂಗಾಯತರ ಪರವಾಗಿ ಅಂದ್ರೆ ಅವ್ರು ಪ್ರಹ್ಲಾದ್ ಜೋಶಿಯವರು. ಟೈಮ್ ಆಯ್ತು, ಅದಕ್ಕೆ ನಾವು ನಮ್ಮ ಮುಗಿಸ್ತೀನಿ. ಅದಕ್ಕೆ ನಾ ಒಂದೇ ಮಾತು ಕೇಳ್ಕೊತೀನಿ, ಯಾರೂ ತಲೆಯಾಗ ಏನೂ ಇಟ್ಕೋಬೇಡ್ರಿ. ಇವ್ರು ಅಪಪ್ರಚಾರ ಮಾಡ್ತಾರ, ಯಾವುದೇ ಸೇಡಿನ ರಾಜಕಾರಣ ಯಾರೂ ಮಾಡಿಲ್ಲ. ಅದು ಕಾನೂನು ಐತೆ, ಕಾನೂನಾಗ ಏನಾಗ್ತದ ಆಗ್ತದ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಎಲ್ಲರೂ ಭಾರತೀಯ ಜನತಾ ಪಾರ್ಟಿ ಪ್ರಹ್ಲಾದ್ ಜೋಶಿ ಅವರಿಗೆ ಅತಿ ಹೆಚ್ಚು ಮತ ಹಾಕಿ ಇಡೀ ಕರ್ನಾಟಕದ ಅತಿ ಹೆಚ್ಚು ಮತವನ್ನ ಕೊಡೋದ್ರ ಮೂಲಕ ದಾಖಲೆ ಮಾಡಬೇಕು ನಾನು ಮಾತು ಮುಗಿಸ್ತೀನಿ.
ಸೀರಿಯಲ್ ನಂಬರ್ 1 ಪ್ರಹ್ಲಾದ್ ಜೋಶಿ ಅವರು, ಕಮಲದ ಹೂವು. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಬೋಲೋ ಭಾರತ್ ಮಾತಾ ಕಿ.